ನೀನೇ ದೇವರು. ಹಣೆ ಮೇಲಿನ ನಾಮ ವಿಭೂತಿಗಳೇನು ಹಣೆ ಬರಹ ಬರೆಯುವುದಿಲ್ಲ. ಹಣೆ ಮೇಲಿನ ನಾಮ ವಿಭೂತಿಗಳೇನು ಹಣೆ ಬರಹ ಬರೆಯುವುದಿಲ್ಲ. ಶಿವದಾರ ಜನಿವಾರಗಳನ್ನು ಧರಿಸಿದರೆ, ಶಿವದಾರ ಜನಿವಾರಗಳನ್ನು ಧರಿಸಿದರೆ ಸರಿದಾರಿ ಎಂದೇನಲ್ಲ. ಜುಟ್ಟು ಜಡೆಗಳು ಗಡ್ಡ ಮುಡಿಗಳು, ಜುಟ್ಟು ಜಡೆಗಳು ಗಡ್ಡ ಮುಡಿಗಳು ಬಾಳಿನ ಗಟ್ಟಿತನಕ್ಕೆ ಅಳತೆಗೋಲಲ್ಲ. ಆಚಾರ ಡಂಬಾಚಾರದಲ್ಲಿ ಮಂತ್ರಗಳ ಪಠಿಸುವುದರಿಂದ ಯಾರೂ ಮಹಾತ್ಮರಾಗುವುದಿಲ್ಲ. ಮನುಷ್ಯ ಮನುಷ್ಯನಾಗಲಿಕ್ಕೆ, ಮನುಷ್ಯ ಮನುಷ್ಯನಾಗಲಿಕ್ಕೆ ಮಠ, ಮಂದಿರ, ಮಸೀದಿ, ಬಸದಿ ಬೇಕೇ ಬೇಕಾಗಿಲ್ಲ. ಬದುಕಿಗೆ ಗುಡಿ, ಗೋಪುರ, ಆಶ್ರಮ, ಚರ್ಚುಗಳು, ಬದುಕಿಗೆ ಗುಡಿ, ಗೋಪುರ, ಆಶ್ರಮ, ಚರ್ಚುಗಳು ಅನಿವಾರ್ಯವೇನಲ್ಲ. ನಿನ್ನ ತನವು ನೀನು ತಿಳಿಯಲು, ನಿನ್ನ ತನವನ್ನು ನೀನು ತಿಳಿಯಲು ವೇದ ಪುರಾಣ ಉಪನಿಷತ್ತುಗಳ ಅರಿವಿನ ಬೇಯಬೇಕಿಲ್ಲ. Bhagavad Gita, Quran, Bible, Tripitaka, Bhagavad Gita, Quran, Bible, Tripitaka ಇವ್ಯಾವುಗಳ ಹಂಗಿನ ಅವಶ್ಯಕತೆ ನಿನಗಿಲ್ಲ. ನಿನ್ನ ಮನಸ್ಸು ನಿರ್ಮಲವಾಗಿದ್ದರೆ, ನಿನ್ನ ಮನಸ್ಸು ನಿರ್ಮಲವಾಗಿದ್ದರೆ ಯಾವ ದೇವರಿಗೂ ಹಾಲು ತುಪ್ಪ ಎರೆಯಬೇಕಿಲ್ಲ. ನಿನ್ನ ನಡೆ ನಿರ್ದೋಷವಾಗಿದ್ದರೆ, ನಿನ್ನ ನಡೆ ನಿರ್ದೋಷವಾಗಿದ್ದರೆ ಯಾವ ದೇವರಿಗೂ ಹೂಪತ್ರೆ ಏರಿಸಬೇಕಿಲ್ಲ. ನಿನ್ನ ಮಾತು ಮಂಗಲವಾಗಿದ್ದರೆ, ನಿನ್ನ ಮಾತು ಮಂಗಲವಾಗಿದ್ದರೆ ಯಾವ ಸ್ತುತಿ ಮಂತ್ರವೂ ಬೇಕಾಗಿಲ್ಲ. ನಿನ್ನ ದುಡಿಮೆ ನ್ಯಾಯಯುತವಾಗಿದ್ದರೆ, ನಿನ್ನ ದುಡಿಮೆ ನ್ಯಾಯಯುತವಾಗಿದ್ದರೆ ಯಾವ ದೇವರಿಗೂ ಬೇಡಿ ನೈವೇದ್ಯ ಏರಿಸಬೇಕಿಲ್ಲ. ನಿನ್ನ ಹೃದಯದೊಳಗೆ ಬೆಳಕು ಮೂಡಿದ್ದರೆ, ನಿನ್ನ ಹೃದಯದೊಳಗೆ ಬೆಳಕು ಮೂಡಿದ್ದರೆ ನೀನು ಯಾವ ದೇವರಿಗೂ ದೀಪ ಹಚ್ಚಬೇಕಿಲ್ಲ. ನಿನ್ನ ಕಾಯಕದೋಳ್ ಕೈಲಾಸ ಕಂಡರೆ, ನಿನ್ನ ಕಾಯಕದೋಳ್ ಕೈಲಾಸ ಕಂಡರೆ ನೀನೇ ಬೆಳಕು, ನೀನೇ ದೇವರು, ನೀನೇ ಬೆಳಕು, ನೀನೇ ದೇವರು. ನಮಸ್ಕಾರ.